ಇವತ್ತು ವಾಸ್ತವವಾಗಿ ವಿದ್ಯಾರ್ಥಿಗಳು ಎಲ್ಲ ರೀತಿಯಲ್ಲಿನೂ ಸಮಸ್ಯೆಗಳನ್ನ, ಕೆಲವೊಂದು ಸಮಸ್ಯೆಗಳನ್ನ ಹೆಚ್ಚಿನ ರೀತಿಯಲ್ಲಿ ಅನುಭವಿಸ್ತಿದ್ದಾರೆ. ಎಲ್ಲರಿಗೂ ಗೊತ್ತಿರೋದೇ ಮುಂಚೆ ಒಂದು ಎಲೆಕ್ಷನ್ ಬಾಡಿ ಇತ್ತು, ಈಗ ಎಲೆಕ್ಷನ್ ಬಾಡಿ ಇಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ನಿಟ್ಟಿನಲ್ಲಿ ಏನೇ ಸಮಸ್ಯೆ ಆಯಿತು ಅಂತಂತಂದ್ರೂ ಅವ್ರಿಗೆ ಹೇಳ್ಕೊಳೋದಕ್ಕೆ ಅಥವಾ ಅದನ್ನ ವ್ಯಕ್ತಪಡಿಸೋದಕ್ಕೆ ಯಾವುದೇ ರೀತಿಯಾದಂತಹ ವೇದಿಕೆ ಇಲ್ಲ. ಸೊ ಹಾಗಾಗಿ ನಾವು NSU ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ವರುಣ್ ಚೌಧರಿ ಅವರು ಮತ್ತು ರಾಷ್ಟ್ರೀಯ ನಮ್ಮ ಉಸ್ತುವಾರಿಗಳಾದ ಐರಾಜ್ ಮುಲ್ಲಾರವರು, ಇಲ್ಲಿ ನಮ್ಮ KPCC ಅಧ್ಯಕ್ಷರಾದ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮತ್ತು ಮತ್ತೊಬ್ಬರು ನಮ್ಮ GC Chandrashekhar ಅವರು, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರು, ಅವರ ನೇತೃತ್ವದಲ್ಲಿ ನಾವು ವಿದ್ಯಾರ್ಥಿ ನ್ಯಾಯ ಯಾತ್ರಾ ಅಂತ ಒಂದು ಮಾಡ್ತಾಯಿದ್ದೀವಿ. ಹೋದ ವರ್ಷ ಸಹ ನಾವು ಒಂದು ಕ್ಯಾಂಪಸ್ ಗೇಟ್ ಮೀಟನ್ನು ಮಾಡಿದ್ವಿ, ಅದು ಭಾಳ ಎಫೆಕ್ಟಿವ್ ಆಯಿತು. ಅದನ್ನು ಮುಂದುವರೆದ ಭಾಗವಾಗಿ ಇವತ್ತು ನಾವು ವಿದ್ಯಾರ್ಥಿ ನ್ಯಾಯ ಯಾತ್ರೆನ ಮಾಡ್ತಾಯಿದ್ದೀವಿ. ನೀವೆಲ್ಲ ಬಹುಶಃ ಕೇಳ್ಬೋದು, ಏನಿದು ಯಾತ್ರೆ, ಯಾವ ರೀತಿಯಲ್ಲಿ ನಡೆಯುತ್ತೆ, ಏನಿದ್ರ ಮಹತ್ವ ಏನು ಅಂತ. ಇದು ಒಂದು ಲೀಫ್ಲೆಟ್ನ ಚಿಕ್ಕದಾಗಿ ಈ ನಂಬರು, ಈ ಸ್ಕ್ಯಾನರು ನಾವು ವಿದ್ಯಾರ್ಥಿಗಳಿಗೆ ಎಲ್ಲ ಕಾಲೇಜಲ್ಲಿರೋ ಕ್ಲಾಸಲ್ಲಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತೀವಿ. ಸೊ ಅವ್ರಿಗೆ ನಾವು ಇದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಸಹ ನಾವು ಅವ್ರಿಗೆ ಮನವರಿಕೆ ಮಾಡ್ತೀವಿ. ಇದರಿಂದ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗುತ್ತೆ ಅಂತಂತಂದರೆ, ಅವ್ರಿಗೆ ಯಾವುದೇ ರೀತಿಯಲ್ಲಿ ಕಾಲೇಜು ಮಟ್ಟದಲ್ಲಾಗಿರ್ಬೋದು ಅಥವಾ ಯೂನಿವರ್ಸಿಟಿ ಮಟ್ಟದಲ್ಲಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಸಮಸ್ಯೆ ಉದ್ಭವ ಆದಾಗ ಅಥವಾ ಅಲ್ಲಿ ಏನಾದರೂ ಅಡ್ಮಿಷನ್ಸ್ ಆಗಿರ್ಬೋದು, ಫೀಸ್ದಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು ಅಂತಾದರೆ ನಾವು ಇಂಟರ್ವ್ಯೂನ್ ಮಾಡ್ಬೋದು. ನಮ್ಮ ಅವಶ್ಯಕತೆ, NSUIನ ಅವಶ್ಯಕತೆ ಯಾವಾಗ ಅವ್ರಿಗೆ ಬರುತ್ತೋ ಆವಾಗ ನಾವು ಅವ್ರಿಗೆ ಅಲ್ಲಿ ಹೋಗಿ ಸಾಲ್ವ್ ಮಾಡೋಂಥ ಒಂದು ಸಿಸ್ಟಮನ್ನು ನಾವು ಡಿಜಿಟಲಾಗಿ ನಾವು ಇವತ್ತು ಮಾಡ್ತಾಯಿದ್ದೀವಿ. ಸೊ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಅವ್ರಿಗೆ ಒಂದು ಚೈನ್ ಲಿಂಕಾಗಿ ನಾವು ನಿಂತ್ಕೊತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲ NSUI ಮುಖಂಡರ ಪರವಾಗಿ ನಾನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. ಎರಡನೇದಾಗಿ.